ಅರೇಹಳ್ಳಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಆವರಣದಲ್ಲಿ ಸೋಮವಾರದಂದು ಅರೇಹಳ್ಳಿ ಬಿಕ್ಕೋಡು ರೈತ ಉತ್ಪಾದಕರ ಸಂಸ್ಥೆಯ ಸರ್ವ ಸದಸ್ಯರ ನಾಲ್ಕನೇ ವಾರ್ಷಿಕ ಮಹಾಸಭೆಯನ್ನ ಏರ್ಪಡಿಸಲಾಗಿತ್ತು. ರೈತ ಗೀತೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮವನ್ನು ವೇದಿಕೆ ಮೇಲಿನ ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಪಿ ಧರ್ಮಪ್ಪರವರು ಸರ್ವ ಸದಸ್ಯರ ಸಭೆಯ ಮೀಟಿಂಗ್ ನೋಟಿಸ್ ಅನ್ನು 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯ ನಡವಳಿಕೆಯನ್ನು ಓದಿ ಅಂಗೀಕರಿಸುವುದರ ಮೂಲಕ 2024-25ನೇ ಸಾಲಿನ ಹಣಕಾಸು ತಖ್ತೆಗಳನ್ನು ಸಭೆಯಲ್ಲಿ ಓದಿ ಮಂಡಿಸಿದರು ಹಾಗೂ 2020
ಹೋಟೆಲ್ ಮತ್ತೆ ಕಾಫಿ ಎರಡನ್ನೂ ಸೇರಿಬಿಟ್ಟು ನಾವು 5 ಲಕ್ಷ ರೂಪಾಯಿ.
ನನ್ನ ವಿನಂತಿ ಅಷ್ಟೇ, ಎಲ್ಲ ಸದಸ್ಯರಲ್ಲೂ ಏನು ತಾವೆಲ್ಲ ಸದಸ್ಯರಿದ್ದೀರಿ, ಕನಿಷ್ಠ ಇನ್ನು ಎರಡೆರಡು ಜನನ್ನ ತಮ್ಮ ಕುಟುಂಬದ ಸದಸ್ಯರುಗಳನ್ನೇ ನಮ್ಮ FPO director ಅಂದ್ರೆ ನಿರ್ದೇಶಕ ಸದಸ್ಯರನ್ನ ಹೊಸ ಸದಸ್ಯರನ್ನ ಮಾಡಬೇಕು ಅಂತ ಹೇಳಿ ಕೇಳ್ತಾ, ದಯಮಾಡಿ ಎಲ್ಲರೂ ಕಾಫಿ ಮತ್ತು ಏನು ಮೆಣಸನ್ನ ನಮ್ಮ ಸಂಸ್ಥೆಯಲ್ಲೇ ವ್ಯಾಪಾರ ಮಾಡಿದ್ರೆ ಸಂಸ್ಥೆನೂ ಬೆಳೆಯುತ್ತೆ.
4-5 ಎಕರೆ ಪ್ಲಾಂಟರ್ಸಿಗೂ ಒಳ್ಳೆ ಇನ್ಕಮ್ ಬರುತ್ತೆ. ಆ ಇನ್ಕಮ್ ಬಂದಾಗ ಬ್ಯಾಂಕ್ ಅಕೌಂಟ್ಸಿಗೆ ಬಂದು ಹೇಳಿದ್ರೆ ಈಗ ಕ್ಯಾಶ್ ಬಹಳ ಕಡಿಮೆ ಮಾಡಿದ್ದಾರೆ. ಬಂದಿದ ತಕ್ಷಣ ಫಸ್ಟ್ ಪ್ರಶ್ನೆ, 8 ಲಕ್ಷಕ್ಕಿಂತ ಜಾಸ್ತಿ ನಮ್ಮದು ಬ್ಯಾಂಕ್ ಅಮೌಂಟ್ ಬಂದಿದ ತಕ್ಷಣ ಟ್ಯಾಕ್ಸ್ ಆಡಿಟ್ಸಿಂದ.
ನಡೆಸಿ ನಿವ್ವಳ ಲಾಭವನ್ನು 1,05,000 ರೂಪಾಯಿ ಅನ್ನು ನಿವ್ವಳ ಲಾಭವಾಗಿ ಘೋಷಣೆ ಮಾಡಿರ್ತದೆ. ಇದು ಸಂಸ್ಥೆಯ ಒಂದು ಆಶಾದಾಯಕ ಬೆಳವಣಿಗೆ ಕೂಡ. ಜಿಲ್ಲೆಯ ಕೆಲವೇ ಕೆಲವು FPOಗಳ ಪೈಕಿ ನಾವು ಕೂಡ ಮುಂಚೂಣಿಯಲ್ಲಿದ್ದೀವಿ ಅನ್ನೋದು ಒಂದು ಹೆಮ್ಮೆ ಸಂಗತಿ. ಈ ಸ್ಥಾನಕ್ಕೆ ತಲುಪಲು ನಿಮ್ಮೆಲ್ಲ ಸಹಕಾರ ಬಹುಮುಖ್ಯ. ಹಾಗೆ ನೀವೆಲ್ಲ ಸಹಕರಿಸಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಸಂಸ್ಥೆಯು ಕಳೆದ ಸಾಲಿನಲ್ಲಿ ಸುಮಾರು 3,000 ಚೀಲಕ್ಕೂ ಅಧಿಕವಾಗಿ ಕಾಫಿ ವ್ಯಾಪಾರ ವಹಿವಾಟು ನಡೆಸಿರ್ತದೆ ಹಾಗೂ ಬೆಳೆಗಾರರಿಗೆ ಉತ್ತಮ ದರದ ಜೊತೆಗೆ, ಹೇಳ್ತಾ ಇದ್ದೀನಿ ಮತ್ತೊಮ್ಮೆ, ಉತ್ತಮ ದರದ ಜೊತೆಗೆ ಪಾರದರ್ಶಕತೆ ಕೊಟ್ಟಿರ್ತೇವೆ. ಪಾರದರ್ಶಕತೆ ಅಂದ್ರೆ ಏನು? ನಿಮ್ಮ ಕಾಫಿ ರಿಪೋರ್ಟ್ ಇಲ್ಲ, ಉದಾಹರಣೆಗೆ ಒಬ್ರು ಎಕ್ಸ್ ಟ್ರೇಡರ್ ಅಂತ ತಗೊಳ್ಳೋಣ, ಹೋದ್ರೆ ಯಾರಿಗೆ ಯಾವ ಟ್ರೇಡರ್ಸ್ ಕಾಫಿ ರಿಪೋರ್ಟ್ಸ್ನ ಕೊಡ್ತಾ ಇದ್ದಾರೆ ಕೈಯಲ್ಲಿ ಚೀಲದ ಜಾಗದಲ್ಲಿ ಒಂದು.